Hi friends, welcome to my channel. ಇದು ಸೋಮವಾರದ ವ್ಲಾಗ್. ಈ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ಮುಂದೆ ನೋಡೋಣ. ಆದರೆ ಅದಕ್ಕಿಂತ ಮುಂಚೆ ಇನ್ನೂ ಇರಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ.
ನೀನು ಮಾರ್, ನೀನು ಮಾರ್, ನೀನೇ ಮಾರ್.
ನೋಡಿ, ಎಲ್ಲರೂ ಅಜ್ಜಿ ಕೈ ದನ ಹೊಡಿಯೋಕೆ ಹೋಗಿ ಮರದ್ದು ಸೊಪ್ಪು ಎಲ್ಲ ತುಂಬ ಮತ್ತಷ್ಟು ಕಲ್ಲು ಎಲ್ಲ ತಂದು ಹಾಕೊಂಡಾನೆ.
ಅದಕ್ಕೆ ಮೀನು ಮಾಡ್ತಿದ್ದೀನಿ.
ಅವೆಲ್ಲ ಮೀನಾ?
ಹ್ಞೂ.
ಇವೆಲ್ಲ ಮೀನಂತೆ ನೋಡ್ರಿ. ಯಾವ್ಯಾವ ಮೀನು?
ಜಿಲೇಬಿ ಅಷ್ಟೇ.
ಬರೀ ಜಿಲೇಬಿ. ಆಮೇಲೆ?
ಮರ್ಗೋಡು.
ಮುರುಗೋಡು ಎಲ್ಲ ಇದಾವ?
ಹ್ಞೂ.
ಎಷ್ಟು ರೂಪಾಯಿ ಕೆಜಿ?
3 ರೂಪಾಯಿ ಕೆಜಿ.
3 ರೂಪಾಯಿ.
ಹ್ಞೂ.
3 ರೂಪಾಯಿ ಕೆಜಿ ನೋಡಿ, ಯಾರು ಬೇಕಾದರೂ ಬಂದು ತಗೊಂಡೋಗಿ. ಬರೀ 3 ರೂಪಾಯಿ ಕೆಜಿ ಮೀನು, ಕಲ್ ಮೀನು.
ಕಿಲ್ಮೂನು.
ಆ?
ಕಿಲ್ಮೂನು.
ಕಿಲ್ಮೂನು.
ಆಕ್ಟೋಪಸ್ ತಂದೀವಿ.
ಆಕ್ಟೋಪಸ್ಸು ಎಲ್ಲಿದೆ?
ಹ್ಞೂ. ಇದು.
ಅದು ಆಕ್ಟೋಪಸ್ಸಾ? ಹ್ಞೂ, ಈ ಕಡೆ ಎಲ್ಲ ಮೀನು.
ಹ್ಞೂ.
ಇದು ಆಕ್ಟೋಪಸ್ಸು.
ಹ್ಞೂ, ಇದೊಂದು ಏಡಿ.
ಏಡಿ.
ಹ್ಞೂ.
ಆಮೇಲೆ?
ಇದು ಆಮೇಲೆ.
ಅದು ಬರೀ ಮೀನು ಅಂದೆ.
ಇದು ಆಮೆ.
ಈಗ ಆಕ್ಟೋಪಸ್ಸು, ಮೀನು, ಏಡಿ, ಆಮೆ ಎಲ್ಲ ಇದ್ದಾವೆ.
ಮೀನು.
ಹ್ಞೂ.
ಮರ್ಗೋಡು ಅಷ್ಟೇ.
ಹ್ಞೂ ಹ್ಞೂ.
ಮರ್ಗೋಡೆ ಇದಾವೆ ಬರೀ.
ಓ, ಬರೀ ಮರ್ಗೋಡು.
ಹ್ಞೂ.
ಹ್ಞೂ. ಜಿಲೇಬಿ?
ಜಿಲೇಬಿನೂ ಇದಾವೆ.
ಹ್ಞೂ.
ಪರ್ವಾಗಿಲ್ಲ.
ಪರವಾಗಿಲ್ಲ.
ಇದ ತಿನ್ಬೇಕು.
ಹ್ಞೂ ಹ್ಞೂ.
ಹ್ಞೂ, ಕೊಟ್ಟು ನಮ್ಮ ಇದಕ್ಕೆ ಗಾಯ ಐತೆ.
ಹ್ಞೂ, ಸುಟ್ಕೊಂಡಿದ್ದೆ.
ಕಿತ್ಕೊಂಡಿಯ?
ನಾ ಕಿತ್ತಿಲ್ಲಪ್ಪ, ಅದೇ ಇದೈತಿ.
ಚಿಕನ್ ತಿಂಕರಿ.
ನೆತ್ತೆತ್ ಬಡಿತೈತೆ ಅಲ್ಲಿ ನೀರ. ಇವಾಗ ತಿಂಡಿ ತಿನ್ನಬೇಕು. ನೀರು ಬಿಟ್ಟಿದ್ರು ಫ್ರೆಂಡ್ಸ್, ನೀರೆಲ್ಲ ಹಿಡ್ದು ನಮ್ಮ ದಕ್ಷು ಬಟ್ಟೆ ಎಲ್ಲ ನೆನೆಸ್ಕೊಂಡು ಒಂದು ಸೈಕಲೆಲ್ಲ ತೊಳ್ಕೊಂಡ. ಈಗ ಅವನಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿ ತಿಂಡಿ ತಿನ್ನಿಸಿ ಆಟ ಆಡೋಕೆ ಹೋಗಿದ್ದಾನೆ. ತಿಂಡಿ ತಿಂದು ಹೋದ. ತಿಂಡಿ ಉಪ್ಪಿಟ್ಟು. ನೀರು ಬಂದ್ವಲ್ಲ, ಹಂಗಾಗಿ ನಾನು ಬಟ್ಟೆ ನೆನೆ ಹಾಕಿದ್ದೀನಿ. ಈಗ ತಿಂಡಿ ತಿಂದುಬಿಟ್ಟು ಬಟ್ಟೆ ತೊಳೆಯೋಕೆ ಹೋಗಬೇಕು. ಇವತ್ತೇನು ಜಾಸ್ತಿ ಏನು ಕೆಲಸ ಏನಿಲ್ಲ, ಬಟ್ಟೆ ತೊಳೆದು ಹಾಕಿದರೆ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗೀತು ಅಂತ ಅನಿಸುತ್ತೆ.
ಬಾರ ಬಾ, ಗೊಂಬೆ ಹಾಕ್ತೀನಿ ಬಾ, ಕರೆಂಟ್ ಬಂತು, ಗೊಂಬೆ ಹಾಕ್ತೀನಿ ಬಾ. ಆಮೇಲೆ ಹೋಗುವಂತೆ ಬಾ. ಹ್ಞೂ, ಆಮೇಲೆ ಹೋಗುವಂತೆ ಬಾ. ಬಂದಾಗ ಒಬ್ಬನೇ ನಿಂತ್ಕಂತೀಯ.
ಬಟ್ಟೆನೂ ಎಲ್ಲ ತೊಳೆದಾಯ್ತು ಫ್ರೆಂಡ್ಸ್. ನೀರು ಬಿಟ್ಟಿದ್ರಲ್ಲ, ಆವಾಗಲೇ ನೆನೆ ಹಾಕಿದ್ದೆ, ಚೆನ್ನಾಗಿ ನೆನ್ಕೊಂಡಿದ್ದು. ಬಟ್ಟೆನೂ ಕೊಳೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿತ್ತು. ಹಂಗಾಗಿ ಬಟ್ಟೆನೂ ಏನೋ ಬೇಗ ಬೇಗ ತೊಳೆದೆ. ಆದರೆ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಸಖತ್ತು ಬಿಸಿಲು. ಅದಕ್ಕಾಗಿಯೇ ಬೆಳಗ್ಗೆ ಬೆಳಗ್ಗೆನೇ ಬಟ್ಟೆ ತೊಳೆದ್ಬಿಟ್ರೆ ಒಳ್ಳೆಯದು ಅಂತ ಅನಿಸುತ್ತೆ ಫ್ರೆಂಡ್ಸ್. ಇವಾಗ ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ದಕ್ಷು ಮಲಗಿದ್ದಾನೆ ನೋಡಿ. ನಾನು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಯಾಕೋ ನಿದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದ ದಿನ ಎಲ್ಲ ನಿದ್ದೆ ಮಾಡೋಕ್ಕೆ ಬಿಡಲ್ಲ, ಯಾರಾದರೂ ಒಬ್ಬರು ಟಾರ್ಚರ್ ಕೊಡ್ತಾರೆ. ಇವತ್ತು ಮಲಗಿದ್ದಾಗ ಇದು ಪಾರ್ಸಲ್ ಬುಕ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅವರು ಒಂದು ಸಲ ಫೋನ್ ಮಾಡಿದರು. ನನಗೆ ಸೌಂಡ್ ಕೇಳ್ತಾ ಇತ್ತು, ಆದರೆ ನಿದ್ದೆಯಿಂದ ಎಚ್ಚರ ಆಗ್ತಾ ಇರಲಿಲ್ಲ. ಮತ್ತು ಇನ್ನೊಂದು ಸಲ ಫೋನ್ ಮಾಡಿದರು, ಆವಾಗ ಎದ್ದು ರಿಸೀವ್ ಮಾಡಿದ್ದಕ್ಕೆ ಮೇಡಮ್ ಪಾರ್ಸಲ್ ಇದೆ ಅಂತಂದರು. ಆವಾಗ ಪಾರ್ಸಲ್ ಕೂಡ ಬಂತು. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಏನು ಪಾರ್ಸಲ್ ಅಂತ ಗೊತ್ತಾಗುತ್ತೆ. ಮುಂದೆ ವಿಡಿಯೋನ ಕಂಟಿನ್ಯೂಯಸ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಪಾರ್ಸಲ್ ಬಾಕ್ಸ್ ಒಳಗಡೆ ಒಂದು ಕಾರ್ಡ್ ಇತ್ತು. ಏನು ಕಾರ್ಡ್ ಅಂತಂದರೆ 50 ರುಪೀಸ್ ಕ್ಯಾಶ್ ಬ್ಯಾಕ್ ಅಂತ ಒಂದು ಕಾರ್ಡ್ ಇತ್ತು. ಅದರಲ್ಲಿ ಯಾವ್ಯಾವ ಥರ ಇದು ಮಾಡಬೇಕು ಅಂತ ಆ ಕಾರ್ಡಲ್ಲಿತ್ತು. ಹಂಗಾಗಿ ಅದನ್ನು ನೋಡ್ತಾ ಇದ್ದೆ ನೋಡಿ. ಇದರಲ್ಲಿ 5 ಸ್ಟಾರ್ ಕೊಡಬೇಕಂತೆ. ಆಮೇಲೆ ನಾವು ಒಂದು ಒಳ್ಳೆ ರಿವ್ಯೂನ ಹಾಕ್ಬಿಟ್ಟು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಅವ್ರು ಕೊಟ್ಟಿರುವಂಥ ನಂಬರ್ಗೆ ಅದನ್ನು ಕಳಿಸಿದರೆ 50 ರುಪೀಸ್ ಕ್ಯಾಶ್ ಬ್ಯಾಕ್ ಬರುತ್ತೆ ಅಂತ ಕೊಟ್ಟಿದ್ದಾರೆ. ಮೀಶೋದಿಂದ ಈ ಥರ ಆಫರ್ ಕೂಡ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಮೊದಲು ತುಂಬ ಖುಷಿ ಆಯಿತು ಇದರಿಂದ. ನಾನು ಇವಾಗ ಏನು ತರಿಸಿದ್ದೀನಿ ಅಂತಂದರೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ತರಿಸಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಆರ್ಡ್ರ್ ಮಾಡಿದ್ದೀನಿ, ಬಂದಿಲ್ಲ ಅಂತ. ಆ ವಿಡಿಯೋ ಮಾಡಿ ಮಾರನೇ ದಿನವೇ ಪಾರ್ಸೆಲ್ ಕೂಡ ಬಂತು. ಪ್ಯಾಕಿಂಗ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಡೇಟ್ ಕೂಡ ಇತ್ತು. ನೋಡ್ತಾ ಇದ್ದೀನಿ, ಅದನ್ನೇ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ. ಚೆನ್ನಾಗೈತೆ, ಪ್ಯಾಕ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ನಾನು ತರಿಸಿರೋದು ವಿಟಮಿನ್ ಇ ಕ್ಯಾಪ್ಸೂಲ್. ಇದು ಸ್ಕಿನ್ ಮತ್ತು ಹೇರ್ಗೆ ಮಾತ್ರ ಅಪ್ಲೈ ಮಾಡುವಂಥ ವಿಟಮಿನ್ ಇ ಕ್ಯಾಪ್ಸೂಲ್ಸ್. ಇದು ಮಾತ್ರೆ ನಾವು ಬಾಡಿಗೆ ತಗೊಳ್ಳೋದಕ್ಕೆ ಅಂತಲೇ ಬೇರೆ ಥರ ಟ್ಯಾಬ್ಲೆಟ್ಸ್ ಇರುತ್ತೆ, ಅದನ್ನು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ತಗೋಬೇಕಾಗತ್ತೆ. ಇದನ್ನು ಸ್ಕಿನ್ಗೆ ಮತ್ತು ಹೇರ್ಗೆ ಮಾತ್ರ ಅಪ್ಲೈ ಮಾಡ್ಕೋಬೇಕು. ಅದನ್ನು ಡೈರೆಕ್ಟಾಗಿ ಹಾಕೋಬಾರ್ದು, ಯಾವುದ್ರಲ್ಲಾದರೂ ಮಿಕ್ಸ್ ಮಾಡಿಬಿಟ್ಟು ಹಚ್ಕೋಬೇಕು. ನೋಡಿ, ಒಂದು ಬಾಕ್ಸ್ನಲ್ಲಿ ಈ ಥರ 5 ಶೀಟ್ ಇರುತ್ತೆ. ಅಂದರೆ ಟೋಟಲಾಗಿ ನಾನು ತರಿಸಿರೋದು 100 ಮಾತ್ರೆಗಳು. 100 ಮಾತ್ರೆಗೆ ನನಗೆ ಸಿಕ್ಕಿದ್ದು 148 ರೂಪಾಯಿಗೆ ಸಿಕ್ಕಿದೆ. ನನ್ನ ಮಗ ಕೂಗಾಡ್ತಾ ಇದ್ದಾನೆ, ಅದ್ರ ಸೌಂಡ್ ಕೇಳ್ತೈತೆ, ಸಾರಿ.
148 ರೂಪಾಯಿಗೆ ಸಿಕ್ತು. ಮೆಡಿಕಲ್ನಲ್ಲಿ ಕೇಳಿದ್ದಕ್ಕೆ 5 ಮಾತ್ರೆಗೆ 50 ರೂಪಾಯಿನ ತಗೊಂಡಿದ್ರು ಹೋದ ವರ್ಷ. ಈಗ ಬ್ಯಾಕ್ ಕ್ಯಾಮ್ರಾದಲ್ಲಿ ನೀಟಾಗಿ ತೋರಿಸ್ತೀನಿ ನೋಡಿ. ಡೇಟು ನೋಡಿ, 2024ರಿಂದ 2025ರವರೆಗೂ ಇದೆ ಡೇಟು. ಮತ್ತು ಇಲ್ಲಿ ಒಂದು ಶೀಟ್ಗೆ 199 ರೂಪಾಯಿ ಇದೆ ನೋಡಿ. 10 ಮಾತ್ರೆಗೆ 199 ರೂಪಾಯಿ ಅಂತಂದರೆ 19 ರೂಪಾಯಿನ ಬೀಳುತ್ತೆ ಒಂದು ಮಾತ್ರೆಗೆ. ಆದರೆ ನನಗೆ ಸಿಕ್ಕಿರೋದು 148 ರೂಪಾಯಿಗೆ ಫುಲ್ಲು 100 ಮಾತ್ರೆಗಳು ಸಿಕ್ಕಿದ್ದಾವೆ. ಇದರಲ್ಲಿ ಒಂದು ಬಾಕ್ಸ್ಗೆ 995 ರೂಪಾಯಿ ಹಾಕಿದ್ದಾರೆ ನೋಡಿ. ತುಂಬ ಖುಷಿ ಆಯಿತು, ಪ್ರಾಡಕ್ಟ್ ಕೂಡ ಚೆನ್ನಾಗಿದೆ. ಫ್ರೆಂಡ್ಸ್, ಇಷ್ಟೊಂದು ಕ್ಯಾಪ್ಸೂಲ್ಸ್ನ ನಾನು ಯಾಕೆ ತರಿಸಿದ್ದೀನಿ ಅಂತಂದರೆ, ನಾನು ಇನ್ನು ಕಂಟಿನ್ಯೂಯಸ್ ಆಗಿ ವಿಟಮಿನ್ ಇ ಮಾತ್ರೆಯನ್ನು ತಲೆಗೆ ಹಚ್ಬಿಟ್ಟು ನೋಡೋಣ, ಟ್ರೈ ಮಾಡೋಣ, ಕೂದಲೇನಾದರೂ ಉದ್ರೋದು ನಿಂತು ಬೆಳೆಯುತ್ತೇನಾ ಇದರಿಂದನಾದರೂ ಅಂತ ತರಿಸಿದ್ದೀನಿ. ಹಾಗೆಯೇ ಇವನ್ನ ಯಾವ ಥರ ಯೂಸ್ ಮಾಡಬೇಕು ಅಂತ ಇನ್ನೊಂದು ವಿಡಿಯೋದಲ್ಲಿ ನಾನು ಅದನ್ನು ಒಂದು ಸಪ್ರೇಟ್ ವಿಡಿಯೋ ಮಾಡಿ ತೋರಿಸ್ತೀನಿ. ಪ್ಲೀಸ್ ನಾನು ಹಾಕುವಂಥ ವಿಡಿಯೋಗಳನ್ನೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.